ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಇಂದು ತುಮಕೂರಿನ ಟೌನ್ಹಾಲ್ ವೃತ್ತದಿಂದ ರಸ್ತೆ ಸುರಕ್ಷಾ ಸಪ್ತಾಹ ಮತ್ತು ದ್ವಿತೀಯ ಸೋಪಾನ ಟೆಸ್ಟಿಂಗ್ ಕ್ಯಾಂಪ್ಗೆ ಚಾಲನೆ ನೀಡಿ ಮಾತನಾಡಿದ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಮುರಳೀಧರ ಹಾಲಪ್ಪನವರು, ರಸ್ತೆ ಸುರಕ್ಷತೆ ಬಗ್ಗೆ, ರಸ್ತೆ ಸುರಕ್ಷತಾ ನಿಯಮಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಸ್ಕೌಟ್ಸ್ ಮತ್ತು ಗೈಡ್ಸ್ನ ವಿದ್ಯಾರ್ಥಿಗಳು ಟೌನ್ಹಾಲ್ ವೃತ್ತದಿಂದ ಚರ್ಚ್ ಸರ್ಕಲ್ ಮೂಲಕ ಸೆಂಟ್ ಮೇರೀಸ್ ಶಾಲೆಯವರೆಗೆ ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಸದಿರಿ, ಸಂಚಾರ ನಿಯಮ ಪಾಲಿಸಿ ಎಂಬ ನಾಮಫಲಕವನ್ನು ಹಿಡಿದು ಜಾಗೃತಿ ಮೂಡಿಸಿದರು.
ಮುಖಾಂತರ ಶಾಲಾ ಸಮಯದಲ್ಲಿ ನಾವುಗಳು ಸಹಿತ ಸ್ಕೌಟಲ್ಲಿದ್ದು ಜಾಂಬೂರಿಲೆಲ್ಲ ಭಾಗವಹಿಸಿ ಪ್ರತಿಯೊಂದೂ ಅವಾಗ ಮಧುಗಿರಿಗೆ ತಹಸೀಲ್ದಾರ್ ಆಗಿದ್ದರು ಖಾಲಿದ್ ಅವರು. ಅವರುಗಳು ಈಗಲೂ ಸಹಿತ ರಾಜ್ಯ ಮಟ್ಟ ಹಾಗೂ ಏಷ್ಯಾ ಮಟ್ಟದಲ್ಲಿ ಅತ್ಯುತ್ತಮವಾದಂಥ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕೊಂಡಜ್ಜಿ ಬಸಪ್ಪನವರ ಕುಟುಂಬ ನಾವು ಈಗಲೂ ಎಲ್ಲರನ್ನೂ ನಾವು ಸ್ಮರಿಸ್ತಾ ಇರ್ತೀವಿ. ಅವರೆಲ್ಲರ ಅನನ್ಯ ಸೇವೆ, ಪಿ ಜಿ ಆರ್ ಸಿಂಧ್ಯಾ ಅವರು ಪ್ರತಿಯೊಬ್ಬರನ್ನು ಅವ್ರದ್ದು ಯಾವುದೇ ನಿರೀಕ್ಷೆ ಇಲ್ಲದಾಗೆ ಇದನ್ನು ಸೇವೆ ಮಾಡ್ತಿದ್ದಾರೆ. ತಾವುಗಳು ಸಹಿತ ಪ್ರತಿ ಶಾಲೆಯಲ್ಲಿ ಈಗೇನದು ಕಡಿಮೆ ಆಗ್ತಾ ಇದೆ ಸ್ಕೌಟ್ಸು, ಗೈಡ್ಸ್, ಕಬ್ಸ್ದು, ತಾವು ಈಗಲೂ ಅವ್ರಿಗೆಲ್ಲದಕ್ಕೂ ಒಂದು ಅರಿವು ಮೂಡಿಸೋ ಕೆಲಸ ಮಾಡಿದರೆ ಒಂದು ಶಿಸ್ತು ಹಾಗೂ ಮುಂದಿನ ಗುರಿ ಸಾಧನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈಗಿನ ದಿನಮಾನಗಳಲ್ಲಿ ಇರ್ತಕ್ಕಂಥ ಹವ್ಯಾಸಗಳು, ಒಳ್ಳೊಳ್ಳೆ ಹವ್ಯಾಸಗಳಿಗೆ ನಾವು ಗಮನ, ನಮಗೆ ಫೋಕಸ್ ಬರೋಂಥದ್ದು ಆಗ್ತದೆ ಅಂತೇಳಿ ಇಂಥ ಒಳ್ಳೆ ಕೆಲಸಕ್ಕೆ ನಾವುಗಳೆಲ್ಲರೂ ಇಲ್ಲಿ ಆಗಮಿಸಿದ್ದೀರ. ಅದರಲ್ಲೂ ಬಿ ಒ ಮೇಡಮ್ ಅವರಿಗೆ ಬಂದಿದ್ದಾರೆ, ಪೊಲೀಸ್ ಇಲಾಖೆನವರಿಗೆ ಬಂದಿದ್ದಾರೆ. ಅವರೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಖುಷಿಯಾದಂತ ಸಂಗತಿ. ಏಕೆಂದ್ರೆ ಇದು ಇಂತಹ ಅವೇರ್ನೆಸ್ ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಿ ಮೂಡಿ ಬರ್ಬೇಕು. ಏಕೆಂದ್ರೆ ಶಿಸ್ತುಬದ್ಧ ನಾವು ನೋಡ್ತೀವಿ, ರಸ್ತೆಗಳಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಹೇಗೆ ಟೂ ವೀಲರ್ಗಳು ಅಡ್ಡಾದಿಡ್ಡಿಯಾಗಿ ಚಲನೆ ಮಾಡಿ ಅವರವರ ಒಂದು ಜೀವಕ್ಕೆ ಕುತ್ತು ತರುವಂತಹ ಒಂದು ಕಾರ್ಯ ಆಗ್ತಾ ಇದೆ, ಅಂತ ಒಂದು ಕ್ರಮ ಆಗ್ತಾ ಇದೆ. ಅದೆಲ್ಲ ಆಗ್ಬಾರ್ದು ಅಂತಂದ್ರೆ ಈಗಿಂದಲೇ ನಮ್ಮ ಯುವ ಯುವ ಪೀಳಿಗೆಗೆ ಈ ಒಂದು ಸುರಕ್ಷತೆಯ ಬಗ್ಗೆ ಅವೇರ್ನೆಸ್ ಅನ್ನ ಕೊಡಬೇಕು ಮತ್ತು ಜೀವ ಅಮೂಲ್ಯ ಅನ್ನುವ ಒಂದು ಮಾಹಿತಿಯನ್ನ ಈ ಒಂದು ರಸ್ತೆ ಸಪ್ತಾಹ ಸುರಕ್ಷಿತ ಸುರಕ್ಷತಾ ಸಪ್ತಾಹ ಮುಖಾಂತರ ಕೊಡ್ಬೇಕಾಗ್ತೈತೆ. ನಾವು ಕೂಡ ಹಿಂದೆ ಎಲ್ಲ ವಾಲಂಟಿಯರ್ಸ್ ಆಗಿ ನಾವು ಸ್ಕೌಟ್ಸ್, ಗೈಡ್ಸ್ ಅಲ್ಲೆಲ್ಲನೂ ನಿರಂತರವಾಗಿ ಕೆಲಸವನ್ನ ಮಾಡಿದವರು. ಪ್ರಾಥಮಿಕ ಹಂತದಲ್ಲೇ ನಾವು ಹೋಗ್ತಾ ಇದ್ದೋ. ಅದರಿಂದನೇ ಬಹುಶಃ ನಮ್ಗೆ ಇವತ್ತು ಶಿಸ್ತು, ಆ, ಸಂಯಮ ಇವೆಲ್ಲ ಬಂದಿದೆ ಅಂದ್ರೆ ಇಂತಹ ಏನಂದಲೇ ಕೂತ್ಕೊಂಡಿರುವಂಥದ್ದಕ್ಕೇನೆ ಕಾರಣ ಆಗಿರ್ಬೋದು. ಇಲ್ಲಿ ಗ್ರೇಡ್ಗಳನ್ನ ಕೊಡ್ತಾರೆ, ಸ್ಟಾರ್ಗಳನ್ನ ಕೊಡ್ತಾರೆ. ಆ ಸ್ಟಾರ್ಗಳು ಸರ್ಟಿಫಿಕೇಟ್ ದೊಡ್ಡ ದೊಡ್ಡದಾಗಿ ಕೊಡ್ತಾರೆ. ಅದೆಲ್ಲ ನಾವು ಇವತ್ತು ಕೂಡ ಫೋಟೋ ಕಟ್ಟಾಕಿ ಪ್ರಿಸರ್ವನ್ನ ಮಾಡಿದ್ದೀವಿ. ಅಂತ ಮಕ್ಕಳು ಅದು ಅಂತಹ ಉತ್ತೇಜಿತ ಕಾರ್ಯಕ್ರಮಗಳನ್ನು ಮಕ್ಕಳು ಮಾಡಬೇಕು. ಮತ್ತು ನಾವು, ನೀವು, ಸಮಾಜ ಎಲ್ಲನೂ ಒಗ್ಗೂಡಿ ಸೊ ಏಕ ರೂಪದಲ್ಲಿ ಕೆಲಸವನ್ನು ಮಾಡಬೇಕಾಗ್ತೈತೆ ಅಂತ ನಾನು ಭಾವಿಸ್ತೀನಿ. ನಿಜಕ್ಕೂ ಇವತ್ತು ನನ್ನನ್ನು ನಾನು ಬಂದಿದ್ದೇನೆ ಇಲ್ಲಿ. ನಾನು ಈ ಒಂದು ನಿಶಾನೆ ತೋರಿಸೋದ್ರ ಮುಖಾಂತರ ನಾನು ಕೂಡ ಸ್ವಲ್ಪ ನಿಮ್ಮ ಒಂದು ಸಪ್ತಾಹದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.